ಸೀಟೆಲ್ಲ ಹಾಕ್ತಾ ಇದ್ದಾರೆ ಇವತ್ತು.
ಮೂರುವರೆ ಬರ್ ನಲವತ್ತೆರಡು ಇಂಚ್ ಐತಿ. ಮತ್ತೆ ಹದಿನೈದು ಒಟ್ಟ ಮೂರು ಅಡಿ ಲೆಕ್ಕ.
ಮೂರುವರೆ ಅರ್ಧ ಅಡಿ ಬಿಡು, ಮೂರಡಿ ಲೆಕ್ಕ ಹಿಡ್ಕ್ಯಾ.
ಕೆಲಸ ನಡೀತಾ ಇದೆ, ನಾ ಕುತ್ಕೊಂಡು ನೋಡಾಕತ್ತೀನಿ. ಕೂತೀನಿ, ಮಳೆ ಬಂದಂಗಾತು ಮತ್ತು ಹೋತು.
ನೀನ್ ಹಾಕಿರು ಬರಕಲ್ಲ,
ಹಾಕ್ಬಾರ ಹಾಕ್ಬಾರ ಹೇಳಪ್ಪ, ಬಿಡ್ಕೊಡು.
ತೆಗೆದ್ರ ತೆಗಿನಿ ಹೇಳ್ತೇನೆ.
ಬರಲ್ಲ.
ಚಿಕ್ಕ ಮೆಟೀರಿಯಲ್ಸ್ ಬಂದಿದೆ. ಎಷ್ಟಡಿ?
ಹಾಕಲ್ಲ, ಬೆಳಿಗ್ಗೆ ಬಂದು ಬರ್ತೀವಿ.
ಆರಡಿ.
ಆರೂವರೆ, ಆರು ಬರಲ್ಲಂತೆ.
ಮೆಟೀರಿಯಲ್ ಅನ್ನ ಶಿಫ್ಟ್ ಮಾಡ್ತಿದ್ದಾರೆ.
ನಾಲ್ಕು ಎಷ್ಟಾವಿಲ್ಲ ಹೊಂಟ, ನಾಲ್ಕು ಕಾಲ ನಾಲ್ಕೂವರೆ ಆಯ್ತು.
ತೋಟದ ಹತ್ರ ಈ ರೂಮ್ಗಳನ್ನು ಕಟ್ಸಿ ತುಂಬಾ ವರ್ಷ ಆಗಿತ್ತು, ಸುಮಾರು ಒಂದು ಎರಡು ಮೂರು ವರ್ಷದ ಮೇಲೆ ಆಗಿತ್ತು. ಬಟ್ ಇದಕ್ಕೆ ಪ್ಲಾಸ್ಟರ್ ಎಲ್ಲ ಮಾಡಿಸಿರ್ಲಿಲ್ಲ. ಸೊ ಕಂಪ್ಲೀಟ್ ಮಾಡೋಣ ಅಂದ್ಬಿಟ್ಟು ಕೆಲಸವನ್ನು ಶುರು ಮಾಡಿಸಿದ್ವಿ. ಹಾಗೆ ತಮ್ಮನೆ ಮುಂದೆ ನಿಂತು ಶೀಟೆಲ್ಲನೂ ಹಾಕಿ ಮುಚ್ಚಿ ಕವರಪ್ ಮಾಡಿಕೊಡ್ತಿದ್ದಾನೆ. ಸೊ ಆಮೇಲೆ ಗಾರೆಯವರು ಕೆಲ್ ಕೆಲಸ ಮಾಡ್ಕೋತಾರೆ. ಈ ಥರ ಸಣ್ಣ ಪುಟ್ಟ ಕೆಲಸಗಳು ಏನಿರುತ್ತೆ ಅದನ್ನೆಲ್ಲ ನನ್ನ ತಮ್ಮ ಬೇರೆಯವ್ರಿಗೆಲ್ಲ ಕಾಂಟ್ರಾಕ್ಟ್ ಏನು ಕೊಡೋಕೆ ಹೋಗಲ್ಲ. ಅವ್ನಿಗೆ ಏನೆಲ್ಲ ಕೆಲಸಗಳು ಬರುತ್ತೆ ಸಣ್ಣ ಪುಟ್ಟದ್ದು ಆ ಥರದ್ದೆಲ್ಲ ತಾನೇ ಮಾಡ್ಕೊತಾನೆ. ಈ ಕಡೆ ಎಲ್ಲ ಕ್ಲಾಂಪ್ ಎಲ್ಲ ಹಾಕಾಯ್ತು, ಉದ್ದಕ್ಕೂ ಹಾಕೊಂಡು ಹೋಗ್ತಿದ್ದಾರೆ.
ಇದು ಟೈಟ್ ಮಾಡ್ಬಿಟ್ಟು ಹಾಕ್ತೀವಿ ಮತ್ತೆ. ಎಲೆಕ್ಷನ್ ಶೀಟ್ ಹಾಕ್ಬೇಕಲ್ಲ, ಅದು ಅದ್ರ ಮ್ಯಾಕೆ ಬರುತ್ತೆ.
ಆ ಕಡೆ ಕೆಲಸ ನಡೀತಾ ಇದೆ ನೋಡಿ. ಇವಾಗ ಸಂಜೆ ಸುಮಾರು ಒಂದು ಆರೂವರೆ ಆಗಿದೆ. ಇನ್ನೂ ಬೆಳಕಿರೋದ್ರಿಂದ ಕೆಲಸ ಮಾಡಿಸ್ತಾ ಇದ್ದೀವಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡೋಣ ಇವತ್ತು ಡೇ ಎಲ್ಲ ಹೇಗೆ ಹೋಗುತ್ತೆ ಅನ್ನೋದನ್ನ ಈ ಒಂದು ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಮಾರ್ನಿಂಗ್ ಅಲ್ವಾ, ಕೋಳಿಗಳಿಗೆ ಮೇವು ಹಾಕೋಣ ಅಂದ್ಬಿಟ್ಟು ಬಂದೆ. ಇವತ್ತೊಂದು ಸ್ವಲ್ಪ ಬೇಗನೆ ಎಚ್ಚರಿಕೆ ಆಯಿತು, ಐದುವರೆಗೆ ಎಚ್ಚರಿಕೆ ಆಯಿತು. ಒಂದು ಆರು ಗಂಟೆಗೆ ಎದ್ದೆ. ಇವಾಗ ಕೋಳಿಗೆ ಮೇವು ಹಾಕಬೇಕು. ಮೊದಲನೇ ಕೆಲಸ ನಾನು ಊರಲ್ಲಿದ್ದರೆ ಕೋಳಿಗೆ ಬಂದು ಮೇವು ಹಾಕೋದು. ಕೋಳಿಗೆಲ್ಲ ಮೇವು ಹಾಕಾಯ್ತು ಫ್ರೆಂಡ್ಸ್. ಇವಾಗ ನಾನು ನಿಮ್ಗೆ ಏನೋ ಒಂದು ತೋರಿಸ್ತೀನಿ ನೋಡಿ. ಈ ಮರದಲ್ಲಿ ಈ ರೀತಿ ಗಮ್ ಥರ ಇದೆ ಕಾಣುತ್ತಾ? ಸ್ವಲ್ಪ ಈ ರೀತಿ ನಾವು ಚಿಕ್ಕ ವಯಸ್ಸಲ್ಲಿ ಏನು ಮಾಡ್ತಿದ್ವಿ ಅಂದರೆ ಕೆಲವೊಂದು ಮರಗಳಿಗೆ ಈ ರೀತಿ ಚಾಕಲಿ ಅಥವಾ ಕುಡ್ಲಲ್ಲಿ ಕೆತ್ಬಿಡ್ತಿದ್ವಿ. ಆ ಜಾಗದಲ್ಲಿ ಒಂಥರ ಅಂಟು ಥರ ಒಂದು ವಸ್ತು ಬರೋದು. ಅದನ್ನೇನಾದ್ರು ಈ ನೋಟ್ಬುಕ್ ಇರೋದಲ್ಲ, ಅದ್ರ ಹಾಳೆಗೇನಾದ್ರು ಅಂಟ್ಸೋಕ್ ಬೇಕಾದ್ರೆ ಅಂಟಿಸ್ಕೊಳಕ್ಕೆಲ್ಲ ಯೂಸ್ ಮಾಡ್ತಿದ್ವಿ. ಅದರಲ್ಲಿ ಅಷ್ಟೊಂದು ಅಂಟಿಲ್ಲ. ಕೆಲವೊಂದು ಮರಗಳಲ್ಲಿ ಅಂಟುವಂತಹ ಇದು ಆ ಥಿಕ್ನೆಸ್ ಜಾಸ್ತಿ ಇರ್ತಿತ್ತು. ಅಂಥದ್ದನ್ನೆಲ್ಲ ಚಿಕ್ಕ ವಯಸ್ಸಲ್ಲಿ ಯೂಸ್ ಮಾಡ್ತಿದ್ವಿ. ನಿಮಗೆಲ್ಲ ನೆನಪಿರ್ಬೋದು ಕೆಲವರಿಗೆ. ಬಾಲ್ಯದ ನೆನಪುಗಳು ಎಷ್ಟೊಂದು ಮರುಕಳಿಸುತ್ತೆ ಅಲ್ವಾ ತೋಟಕ್ಕೆ ಬಂದರೆ. ಸಾಮಾನ್ಯವಾಗಿ ನೈಂಟೀಸ್ ಕಿಡ್ಸಿಗೆಲ್ಲ ಈ ರೀತಿ ಕೆಲವೊಂದು ವಿಷಯಗಳು ನೆನಪಿರುತ್ತೆ. ಸೊ ನಿಮ್ಗೇನಾದರೂ ಆ ಥರ ವಿಷಯಗಳಲ್ಲಿ ಯಾವಾರು ನೆನಪಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮಾರ್ನಿಂಗ್ಗೆ ಮೋಡ ಥರ ಆಗಿದೆ, ಮಳೆ ಬರುತ್ತಾ ಅಥವಾ ಸೋನೆ ಹಿಡಿಯುತ್ತಾ ನೋಡಬೇಕು.
ಮಳೆ ಅಷ್ಟು ಬಂದಿಲ್ಲ, ಅವತ್ತೊಂದು ದಿನ ಸ್ವಲ್ಪ ಬಂದೋಗಿದ್ದು ಬಿಟ್ಟರೆ ಗಾಳಿ ಬಂತು ಒಂದು ಎರಡು ದಿವಸ ಬಿಟ್ಟರೆ ಮಳೆ ಆಗಿಲ್ಲ. ಫುಲ್ ಕ್ಲೌಡಿ ವೆದರ್ ಇದೆ, ಸೂರ್ಯ ಇನ್ನೂ ಬಂದಿಲ್ಲ. ನೋಡಬೇಕು ಇವತ್ತು ಬಿಸಿಲತ್ತುತ್ತಾ ಅಥವಾ ಮಳೆ ಬರುತ್ತಾ, ಕಾದು ನೋಡ್ಬೇಕು ಫ್ರೆಂಡ್ಸ್. ನಮ್ಮ ಮುಂದಿನ ನಡೆ ಇದು ಒಂದು ಕೊಟ್ಟಿಗೆ ರೆಡಿಯಾಗಿದೆ ನೋಡಿ. ಇದಕ್ಕೆ ಕ್ಯೂರಿಂಗ್ ಮಾಡುವುದು ಈ ರೀತಿ ಹಾಕ್ಕೊಂತ ಹೋದರೆ ನಿಧಾನಕ್ಕೆ ಕ್ಯೂರಿಂಗ್ ಆಗುತ್ತೆ. ದಿನಕ್ಕೊಂದು ಮೂರ್ನಾಲ್ಕು ಸಲ ಕ್ಯೂರಿಂಗ್ ಮಾಡ್ತಾಯಿದ್ದೀವಿ. ಯಾಕಂದರೆ ಇಟ್ಟಿಗೆ ಎಲ್ಲ ಕಟ್ಟಾದಮೇಲೆ ಸಡನ್ಲಿ ಗಿಲವು ನಡೆದಿದೆಯಲ್ಲ, ಹಾಗಾಗಿ ಈ ರೀತಿ ಡ್ರಮ್ಮಲ್ಲೇ ಹತ್ರ ಇಟ್ಕೊಂಡು ನೀರು ತುಂಬ ಹಾಕಿದ್ದೀವಿ. ಈ ರೀತಿ ಈ ಡಬ್ಬದಲ್ಲಿ ಸ್ವಲ್ಪ ಜಾಸ್ತಿ ಇಡ್ಸುತ್ತೆ, ನೋಡ್ಬೋದು ನೀವು. ಹಾಗಾಗಿ ಹಾಕೋದು. ಈ ಟ್ಯಾಂಕಲ್ಲಿ ನೀರಿದೆ, ಸೊ ಇದನ್ನೇ ತೆಗೆದುಕೊಂಡು ಹಾಕುವ ಪ್ರಯತ್ನ. ನಾವು ಯಾವುದೇ ಕಟ್ಟಡನ ಕಟ್ಟಿದ್ಮೇಲೆ ಕ್ಯೂರಿಂಗ್ ಅನ್ನು ತುಂಬಾನೇ ಇಂಪಾರ್ಟೆಂಟ್ ರೋಲು. ಇಲ್ಲ ಅಂತ ಅಂದರೆ ಕ್ರ್ಯಾಕ್ ಬರೋದಕ್ಕೆ ಶುರು ಆಗ್ಬಿಡುತ್ತೆ ನೀಟಾಗಿ ಕ್ಯೂರಿಂಗ್ ಆಗಲಿಲ್ಲ ಅಂದರೆ. ಒಂದು ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ಇನ್ನೊಂದ್ಸತಿ ಕ್ಯೂರಿಂಗ್ ಮಾಡಿದ್ರೆ ಚಲೋ ಆಗುತ್ತೆ ಫ್ರೆಂಡ್ಸ್. ಟ್ಯಾಂಕ್ ಒಳಗಡೆ ಸ್ವಲ್ಪ ನೀರು ನಿಲ್ಸಿದೀವಿ, ಹೊರಗಡೆ ಹಾಕ್ತಾ ಇದೀವಿ. ನೋಡಿ ಸ್ನೇಹಿತರೆ, ಈ ರೀತಿ ಯಾವುದೇ ರೀತಿ ಸಿಮೆಂಟ್ ಟ್ಯಾಂಕನ್ನು ನೀವು ಕಟ್ಟಿಸಿದಂಥ ಸಂದರ್ಭದಲ್ಲಿ ಒನ್ ಡೇ ಬಿಟ್ಬಿಟ್ಟು ಆ ಟ್ಯಾಂಕೇನೆ ಫುಲ್ ಭರ್ತಿ ನೀರನ್ನು ತುಂಬಿಸೋದು ಒಳ್ಳೆಯದು. ಯಾಕಂತ ಅಂದರೆ ಕ್ಯೂರಿಂಗ್ ನೀಟಾಗಿ ಆಗುತ್ತೆ. ಅದು ಬಾಳಿಕೆ ಜಾಸ್ತಿ ಚೆನ್ನಾಗಿ ಬರಬೇಕು ಅಂತ ಅಂದರೆ ನೀವು ಚೆನ್ನಾಗಿ ಕ್ಯೂರಿಂಗ್ ಮಾಡಬೇಕು. ಮತ್ತು ಹೊರಗಡೆ ಗೋಡೆಗೂ ಸಹ ಆಗಾಗ ಕ್ಯೂರಿಂಗ್ ಮಾಡ್ಕೋತಿರ್ಬೇಕು. ಅಥವಾ ಇನ್ನೊಂದು ಐಡಿಯಾನ ಯೂಸ್ ಮಾಡ್ಬೋದು ನೀವು. ಆ ರೀತಿ ಗೋಣಿ ಚೀಲಗಳು ಹಳೇದು ವೇಸ್ಟ್ ಆಗಿರೋದಿದ್ದರೆ ನೀವೆಲ್ಲ ಹಾಸ್ಬಿಟ್ಟು ಅದನ್ನು ತೇವ ಮಾಡಿದ್ರೆ ಅದು ತುಂಬ ಹೊತ್ತು ತೇವಾಂಶವನ್ನು ಹಿಡಿದಿಟ್ಕೊಂಡಿರುತ್ತೆ. ಸೊ ನೀಟಾಗಿ ಕ್ಯೂರಿಂಗ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಚೆನ್ನಾಗಿ ಕ್ಯೂರಿಂಗ್ ಆದಷ್ಟು ತುಂಬ ವರ್ಷಗಳ ಕಾಲ ನಮಗೆ ಬಾಳಿಕೆ ಬರೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅಲ್ಲೆಲ್ಲ ಆಯಿತು ಕ್ಯೂರಿಂಗು. ಇವಾಗ ನೆಲಕ್ಕೊಂದು ಸ್ವಲ್ಪ ಕ್ಯೂರಿಂಗ್ ಮಾಡಬೇಕು. ಈ ಕಡೆನೂ ಸ್ವಲ್ಪ ಕೆಲಸ ಇದೆ. I think ಇವತ್ತು ಫಿನಿಶ್ ಮಾಡ್ತಾರೆ ಅನಿಸುತ್ತೆ, ನೋಡೋಣ ಏನಾಗುತ್ತೆ. ಕ್ಯೂರಿಂಗ್ ಕೆಲಸ ಇಲ್ಲಿ ಮುಗೀತು. ಆ ಕಡೆ ಒಂದು ಪೀಸ್ ಇದೆ ನನ್ನ ಚೇರ್ ಕುತ್ಕೊಳೋದು. ಸೊ ಅದೊಂದು ಕ್ಯೂರಿಂಗ್ ಆಗಬೇಕು. ಇದಾದಮೇಲೆ ಸ್ವಲ್ಪ ವಾಕ್ ಮುಗಿಸ್ಕೊಂಡು ಮನೆಗೆ ಹೋಗಿ ಇವತ್ತು ಲೇಬರ್ಸ್ ಇದ್ದಾರೆ ಕೆಲಸ ಮಾಡೋದಕ್ಕೆ, ಟಿಫಿನನ್ನು ಮಾಡ್ಕೊಬರ್ಬೇಕು.
ಮುಗೀತು ಕ್ಯೂರಿಂಗು, ಅಲ್ಲೂ ಆಯಿತು. ಇವಾಗ ಹಂಗೆ ಒಂದು ಸ್ವಲ್ಪ ವಾಕ್ ಮಾಡ್ಕೊಂಡು ಬರೋಣ. ಇದು ಶೀಟ್ ಕೆಲಸ ಆದಮೇಲೆ ಗಾರೆ ಕೆಲಸ ಶುರುವಾಗುತ್ತೆ. ವೆಯ್ಟ್ ಮಾಡ್ತಿದ್ದಾರೆ ಗಾರೆಯವರು ಕೆಲಸ ಶುರು ಮಾಡೋದಕ್ಕೆ. ಇವತ್ತು ಬೇರೆ ಬಸವನ ಹಬ್ಬ ಐತಿ.
ಹ್ಮ್ ಬಸ್ಸು ಜಯಂತಿ.
ಅಡಿಕೆ ಪಟ್ಟೆ ಎಷ್ಟು ಚೆನ್ನಾಗಿ ತಿಂತೈತೆ ನೋಡಿ. ಈ ಮೇಕೆಗಳು ಇವೆಲ್ಲ ಅಡಿಕೆ ಪಟ್ಟೆ ಇರುತ್ತಲ್ಲ, ಇವಕ್ಕೆಲ್ಲ ಒಳ್ಳೆ ಫುಡ್ಡು, ನೀಟಾಗಿ ತಿಂತವೆ. ಸಿಹಿ ಅನಿಸುತ್ತೆ ಅನಿಸುತ್ತೆ ಒಂಥರ. ನಾವು ಹೆಂಗೆ ಚಕ್ಲಿ ತಿಂತೀವಲ್ಲ ಹಂಗೆ ಅಡಿಕೆ ಪಟ್ಟೆನ ಕಡ್ಕೊಂಡು ತಿಂತವೆ ಅವು. ನೋಡಿ, ಡ್ರಿಂಕ್ಸ್ ಖಾಲಿ ಬಾಟ್ಲುಗಳು ಏನೇಂತಕ್ಕೆ ಯೂಸ್ ಆಗುತ್ತೆ ಹಳ್ಳಿಯಲ್ಲಿ ಅಂತ. ಆ ಬಾಟ್ಲುಗಳನ್ನೇ ಕಟ್ಬಿಟ್ಟು ಅದಕ್ಕೆ ನೀರು ತುಂಬಿದ್ದಾರೆ ಅನ್ಸುತ್ತಲ್ಲ, ಹಾಗೆ ಹಾಕಿದ್ದಾರೆ.
ಇಲ್ಲ ಇಲ್ರಿ.
ಬಟ್ ಅದಕ್ಕೆ ಮಳೆ ನೀರು ಏನೋ ತುಂಬಿಕೊಂಡಿದ್ದಿರ್ಬೋದು. ಬಿಯರ್ ಬಾಟ್ಲುಗಳು ಇರಬೇಕು ಮೇ ಬಿ. ಈ ರೀತಿ ಎಲ್ಲ ಯೂಸ್ ಮಾಡ್ಕೋತಾರೆ. ಮುಂಚೆ ಎಲ್ಲ ಕಲ್ಲು ಕಟ್ಬಿಡೋರು, ಇವಾಗ ಎಣ್ಣೆ ಬಾಟ್ಲಿಗಳನ್ನು ಯೂಸ್ ಮಾಡ್ಕೊತಾರೆ. ಕಲ್ಲು ಸಹ ಇದೆ ನೋಡಿ, ಈ ಕಡೆ ಕಾಣ್ತಿದೆಯಾ? ಈ ಕಡೆ ಕಲ್ಲು ಹಾಕಿದ್ದಾರೆ, ಆ ಕಡೆ ಬಾಟಲ್ ಹಾಕಿದ್ದಾರೆ ಸಮತೂಕವನ್ನು ಮಾಡೋದಕ್ಕೆ, ವೆಯ್ಟನ್ನು ಜಗ್ಗಿ ಅದನ್ನು ಲೈನ್ ಕೂರಿಸೋದಕ್ಕೆ. ನೋಡಿ, ಈ ಟಿ ಸಿಗಳಿರುತ್ತೆ ನೋಡಿ, ಟ್ರಾನ್ಸ್ಫರ್ ಪೆಟ್ಟಿಗೆ ಅಂತ ಕರಿತೀವಿ ಹಳ್ಳಿಯಲ್ಲಿ. ಇದ್ರ ಬಗ್ಗೆ ಒಂದು ನನಗೆ ಗೊತ್ತಿರುವಂಥ ಒಂದು ಸಣ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ. ಮೇ ಬಿ ಅದು ಯಾರಿಗಾರು ಉಪಯೋಗ ಆಗ್ಬೋದು. ಸಾಮಾನ್ಯವಾಗಿ ಹಳ್ಳಿ ಜನಕ್ಕೆ ಗೊತ್ತಿರುತ್ತೆ. ಇದರಲ್ಲೆಲ್ಲ ಇಲ್ಲಿ ಮೇಲೆ ನೋಡಿ, ಇದು ನಂಬರೆಲ್ಲ ಇರುತ್ತಲ್ಲ, ಈ ನಂಬರ್ ಇರುತ್ತೆ. ಮತ್ತು ಆ ಲೈಟ್ ಕಂಬದ ಮೇಲೂ ಸಹ ನೋಡಿ, ಇಲ್ಲಿ ಕೆಳಭಾಗದಲ್ಲಿ ಈ ಭಾಗದಲ್ಲಿ ಸಹ ನಂಬರ್ ಇದೆ ನೋಡಿ. ಏನಾದ್ರು ಪ್ರಾಬ್ಲಮ್ ಆದಂಥ ಟೈಮಲ್ಲಿ ಕೇಸನ್ನು ದಾಖಲೆ ಮಾಡೋದಕ್ಕೆ ಈ ಒಂದು ನಂಬರನ್ನು ಹೇಳಿದ್ರೆ ನಾವು ಕೆ ಇ ಬಿ ಅವ್ರಿಗೆ ಅವ್ರಿಗೆ ಗೊತ್ತಾಗುತ್ತೆ. ಬೇಗ ಸರ್ಚ್ ಮಾಡಿ ಅವರು ಸ್ಪಾಟ್ಗೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಪಪಾಯ ಮರದಲ್ಲಿ ಕಾಯಿಗಳಾಗಿದೆ, ಇನ್ನೂ ಹಣ್ಣಾಗಿಲ್ಲ. ತುಂಬ ಕಾಯಿಗಳು ಬಿಟ್ಟಿದೆ. ಹಣ್ಣಾದಾಗೆಲ್ಲ ನಮ್ಮ ಚಿಕ್ಕಪ್ಪ, ನಮ್ಮ ಅಪ್ಪಾಜಿ ಇರುವಾಗ ನಮ್ಮ ಅಪ್ಪಾಜಿ ಎಲ್ಲ ಕುಯ್ಕೊಂಬರೋರು. ಕೆಲವು ಸತಿ ರೋಡಲ್ಲಿ ಹೋಗೋರು ಕುಯ್ಕೊಂಡು ಹೋಗ್ತಾರೆ. ಬೆಳಗ್ಗೆ ಟಿಫಿನ್ಗೆ ಈ ರೀತಿ ಪುಳಿಯೋಗರೆ ಮಾಡಿದ್ದೀನಿ. ಒಂದು ನಾಲ್ಕೈದು ಜನ ಇದ್ದಾರೆ. ಸೊ ಅವ್ರಿಗೆ ಈ ರೀತಿ ಟಿಫಿನ್ ಮಾಡಿದ್ದೀನಿ, ತೆಗೆದುಕೊಂಡು ಹೋಗಬೇಕೀಗ. ಇಲ್ಲಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ, ಟೀ ಇದೆ. ಮನೇಲಿ ಸ್ವಲ್ಪ ಕೆಲಸ ಅಂದರೆ ಇವತ್ತು ಫ್ರೈಡೇ ಇದೆಯಲ್ಲ, ನೆಲ ಎಲ್ಲ ಒರೆಸಿ ಆ ಕೆಲಸ ಎಲ್ಲ ಮುಗೀತು, ಬ್ರೇಕ್ಫಾಸ್ಟ್ ಕೂಡ ಆಯಿತು. ಇವಾಗ ಆಡಿಗೆ ಒಂದು ಸ್ವಲ್ಪ ಮೇವು ಕುಯ್ಸಿ ಹಾಕೋಣ ಅಂದ್ಬಿಟ್ಟು ಈ ಮರದಲ್ಲಿ ಕುಯ್ತಿದ್ದಾರೆ. ಈ ಸೊಪ್ಪು ಚೆನ್ನಾಗಿ ತಿನ್ನುತ್ತೆ ಆಡು ಮತ್ತು ಕುರಿಮರಿಗಳು. ಕುಯ್ಸಾಕೋಣ ಅಂದ್ಬಿಟ್ಟು ಈ ರೀತಿ ಗಳ ಇದೆ ನಮ್ಮದೇ ಇವೆಲ್ಲ. ಏಣಿನೂ ಬೇಕು ಅಂತ ತರೋದಕ್ಕೆ ಲಕ್ಷ್ಮರು ಹೋಗಿದ್ದಾರೆ.
ಇದು ನೋಡಿ, ಹಳಸಿನ ಸೊಪ್ಪು ಇದೆಯಲ್ಲ, ಇದನ್ನ ಮೇಕೆಗಳಿಗೆ ಕುರಿಗಳಿಗೆ ಆಗುತ್ತೆ ಅಂತ ತರಿಸಿದ್ದು. ಸ್ವಲ್ಪ ತಿಂದು ಒಂದು ಎರಡು ಮೂರು ದಿವಸ ಅಷ್ಟರೊಳಗೆಲ್ಲ ಎಲೆ ಸಿಕ್ಕಾಬಟ್ಟೆ ಬಿಸಿಲಿರೋದ್ರಿಂದ ಒಣಗಿ ಡ್ರೈ ಆಗೋಗ್ಬಿಡ್ತು. ಸೊ ಒಣಗಿರೋದು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಮಾರ್ನಿಂಗ್ ಮೋಡ ಥರ ಇತ್ತಲ್ಲ, ಮಳೆ ಬರುತ್ತೆ ಅಂತ. ಸೊ ಇವಾಗೆಲ್ಲ ತಿಳಿಯಾಗಿದೆ, ಸೆಕೆ ತುಂಬ ಇದೆ. ಮಧ್ಯಾಹ್ನದ ಹೊತ್ತಿಗೆ ಏನಾದ್ರು ಬರುತ್ತಾ ಮಳೆ ನೋಡಬೇಕು. ಒಂದು ಫ್ಲೈಟ್ ಏನೋ ಹೋಗ್ತಾ ಇದೆ, ಸೌಂಡ್ ಕೇಳಿಸ್ತಾ ಇದೆ. ಏರೋಪ್ಲೈನ್ ಕೇಳಿಸ್ತಿದ್ಯಾ ಸೌಂಡು? ಕಾಣ್ತಿಲ್ಲ, ಕೇಳಿಸ್ತಿದೆ.
ಲಕ್ಷ್ಮಣ್ ಕಲಾಲ್.
ಲಕ್ಷ್ಮಣ್ ಕಲಾಲ್ ಅವರು ಈಗ ಮರವನ್ನ ಹತ್ಲಿಕ್ಕೆ ಏಣಿಯನ್ನ ತೆಗೆದುಕೊಂಡು ಬಂದು, ಪಾರ್ಟ್ ಟೈಮ್ ಜಾಬು ಇದು ಅವರಿಗೆ, ಗಾರೆ ಕೆಲಸಕ್ಕೆ ಅಂತ ಬಂದಿರೋರು. ಅದರಿಂದ ರಜವನ್ನ ತೆಗೆದುಕೊಂಡು ತಮ್ಮ ಬಿಡುವ ಸಮಯದಲ್ಲಿ ಮೇಕೆಗಳನ್ನ ನೋಡಿಕೊಳ್ಳುವಂತಹ ಜವಾಬ್ದಾರಿಯನ್ನ ಹೊತ್ತು ಮೂಕ ಪ್ರಾಣಿಗಳಿಗೆ ಒಂದು ಹೆಲ್ಪ್ ಅನ್ನ ಮಾಡ್ತಿದ್ದಾರೆ.
ಹ್ಞೂ
ಅವರು ಉತ್ತರ ಕರ್ನಾಟಕದವರು, ಅವರೇ ಹೆಲ್ಪ್ ಮಾಡ್ತಾ ಇದ್ದಾರೆ. ಏಣಿ ಹಾಕೊಂಡು ಹತ್ಬಿಟ್ಟು ಆಮೇಲೆ ಗಣೆಯಲ್ಲಿ ಕುಯ್ತೀನಿ ಅಂತ. ಮಚ್ಚೇನಾರು ಬೇಕಿತ್ತಾ?
ಮಚ್ಚಿತ್ತು.
ತರ್ಬೇಕಿತ್ತಾ? ಇಲ್ಲ ಇದೆ ಮಚ್ಚು. ಮಾಡ್ತಾರ. ಏಣಿ ಹಿಡಿಬೇಕೀಗ ನಾನು. ನೋಡಿ, ಏಣಿ ಹಿಡ್ಕೊಂಡೆ ಏಣಿ ಹಿಡ್ಕೊಂಡೆ ನಾನು ಹೆಲ್ಪ್ ಮಾಡಿದೆ. ಮರದ ಮೇಕ್ ಹತ್ತಿದ್ದಾರೆ. ಈಗ ಈ ಕೊಂಬೆನ ಕಡಿತೀನಿ ಅಂತ ಹತ್ತಿದ್ರೆ ಆ ಕಡೆಯಿಂದ ಬರ್ತೀನಿ ನಾನು. ಹಾಂ, ಎಷ್ಟು ಲಘುನ ಕೇಳ್ಬಿಟ್ರು, ನಾನು ತುಂಬ ಹೊತ್ತಾಗುತ್ತೆ ಅಂದ್ಕೊಂಡೆ. ಎಷ್ಟು ಲಘುನ ಕೆಡ. ಹಾಂ ಹಾಂ, ಸೊಪ್ಪನ್ನೆಲ್ಲ ಕಡ್ಕೊತಾ ಇದ್ದೀವಿ.
ಆಯ್ತಾ?
ಮೇಕೆಗಳಲ್ಲೇ ಸೌಂಡ್ ಮಾಡುತ್ತೀವಿ, ಬೇಗ ತಗೊಂಬನ್ನಿ ಅಂತ. ಒಂದೇ ಏಟ್ ಮಚ್ಚಾಗ. ನಿಮ್ ಕಡೆ ಎಲ್ಲ ಒಯ್ದು ಮೆಣಸಿನ್ಕಾಯಿ ಎಲ್ಲ ಜಾಸ್ತಿ ಎಲ್ಲ ಬೆಳೆಯೋದು ಸಂಶಿ ಸೈಡ್ ಎಲ್ಲ?
ಹ್ಞೂ ಹ್ಞೂ ನಮ್ಮದೇ ಅರವತ್ತು ಸಾವಿರ ರೂಪಾಯಿ ಕ್ವಿಂಟಲು ಮೆಣಸಿನ್ಕಾಯಿ.
ಏನು ಹೌದಾ, ಅಷ್ಟೊಂದು ರೇಟಾ?
ಈ ಇವು ಯಾವುದು ಜಾಸ್ತಿ ಬೆಳೆದಿಲ್ಲ ಯಾರು.
ಹಾ
ನಮ್ಮದು ನಾಲ್ಕು ಎಕರೆಯಲ್ಲಿ.
ಹಾ, ಅದು ನಿಮ್ ಧಾರವಾಡ ಡಿಸ್ಟಿಕ್ ಬರುತ್ತಾ?
ಹ್ಞೂ ನಮ್ಮ ಧಾರವಾಡ ಡಿಸ್ಟ್ರಿಕ್ಟ್.
ಧಾರವಾಡ, ಹುಬ್ಳಿ ಧಾರವಾಡ ಅವಳಿ ನಗರ ಅಲ್ವಾ?
ಹ್ಞೂ ಆ ತಾಲೂಕು ಹುಬ್ಳಿ.
ಓಕೆ, ಹುಬ್ಳಿನೇ ತಾಲೂಕಾ?
ಹ್ಞೂ ಹುಬ್ಳಿನ ತಾಲೂಕು, ನಮ್ಮ ತಾಲೂಕಲ್ಲ ಅದು, ನಮ್ಗೆ ಡಿಸ್ಟೆನ್ಸ್ ಇದೆ.
ಓಕೆ ಓಕೆ, ನಿಮ್ದು ಯಾವ ತಾಲೂಕಲ್ಲಿ ಬರುತ್ತೆ?
ಕುಂದಗೋಳ.
ಕುಂದಗೋಳ
ಹ್ಞೂ ನಮ್ಮ ಪ್ರಾಪರ್ ಅಂದರೆ ನವಲಗುಂದ ಬರುತ್ತೆ. ನವಲಗುಂದ ಫಸ್ಟು.
ನೋಡಿನಿ. ಹಾ ಹಾ, ಎಷ್ಟು ಜ್ವರ ಐತೆ.
ನೀಲಮ್ಮನ ಕೆರೆ ನೋಡಿದ್ರಾ? ಎಷ್ಟು ದೂರ ಇದೆ.
ಹೌದೌದು, ಇದು ಸವದತ್ತಿಗೆ ಭಾಳ ಹತ್ರ ನೀವು.
ಹ್ಞೂ ನಾ ಸವದತ್ತಿಗೆ ಒಂದು ಹಾಫ್ ಆನ್ ಅವರ್ ಹೋಗ್ಬೋದು.
ಹಾಂ ಅಲ್ಲ?
ಹ್ಞೂ
ಹ್ಞೂ,
ನಡ್ಕೊಂತ ಹೋದ್ರೆ, ವೆಹಿಕಲಲ್ಲಿ ಹೋದ್ರೆ ಒಂದು ಇಪ್ಪತ್ತು ನಿಮಿಷ ಅಷ್ಟೇ.
ಹಾ ಹೌದಾ?
ಹ್ಞೂ ಹ್ಞೂ ಒಳಗಡೆ ಇದೆ ಕಾಲ್ದಾರಿ.
ನಡ್ಕೊಂಡು ಹೋಗ್ಬೋದು ದಾರಿ. ಇವಾಗೆಲ್ಲ ಕಟ್ಟಾಯ್ತು, ತೆಗೆದುಕೊಂಡು ಹೋಗಿ ಕುರಿಮರಿಗೆ ಹಾಕಿ ತಿನ್ನೋಕ್ ಬಿಡಬೇಕು. ಒಳ್ಳೆ ಮೇವು ಇವತ್ತು ಕುರಿಮರಿಗಳು. ಹೋಯ್ತಾ ಇದ್ದೀನಿ, ಅವರು ಎತ್ಕೊಂಡ್ ಬರ್ತಾರೆ. ಸೊಪ್ಪೆಲ್ಲ ಬಂತು, ಇವಾಗ ಹಾಕ್ತಿದ್ದಾರೆ. ಅಲ್ಲಿ ಒಳಗಡೆ ಕಡ್ಡಿಗಳಿದೆಯಲ್ಲ, ಅದನ್ನು ತೆಗಿತಿದ್ದಾರೆ. ತೆಗೆದ್ಬಿಟ್ಟು ಇದನ್ನ ಹಾಕ್ತಾರೆ.
ಅವರು ಸೊಪ್ಪು ಕೊಡ್ತಿದ್ದಾರೆ, ಲಕ್ಷ್ಮಣವರು ಸೊಪ್ಪು ಹಾಕ್ತಾ ಇದ್ದಾರೆ. ಹಾಗೂ ಊರು ಬಿಟ್ಟು ಬಂದು ಧಾರವಾಡ ಜಿಲ್ಲಾ ಫ್ರೆಂಡ್,
ಇವತ್ತಂತೂ ಮೇಕೆ ಆಡುಗಳಿಗೆ ಚಿಂತೆ ಇಲ್ಲ.
ಈಗ ತಂದು ಹಾಕಿರ್ತಿಂತ.
ನಮ್ದು ಇಲ್ಲಿಗೆ ಮುಕ್ತಾಯ ಆಯ್ತು ವಾರ್ತಾ.
ವಾಯ್ಸ್ ಓವರ್ಗೆಲ್ಲ ಸ್ಪಾನ್ಸರ್ಸ್ ಇದ್ದಾರೆ ನನಗೆ.
ಹಾ.
ನಾನೇನು ಮಾತಾಡೋದು ಬೇಕಿಲ್ಲ, ಮೊಬೈಲ್ ಇಟ್ಕೊಂಡು ನಿಂತ್ಕೊಂಡ್ರೆ ಸಾಕು. ಜೋಳಕ್ಕೆ ಔಷಧಿ ಹೊಡಿತಾ ಇದ್ದಾರೆ.
ಒದಿಬೇಕನ್ನಿಸ್ತೈತೆ, ಹಾಲಿದ್ದಂಗೆ ಇದೆ ಅದು, ಕುಡ್ಕೊಳ್ಬೋದು.
ಅಲ್ಲಿ ತಗೊಂಡು ಕಾಪಿ ಕಾಸು.
ಫ್ರೆಂಡ್, ಔಷಧಿ ರೆಡಿ ಮಾಡ್ಬೇಕಂದ್ರೆ ಇವ್ರಿಗೆ ಕೇಳ್ಬೋದು ಯಾವ ಥರ ರೆಡಿ ಮಾಡ್ತಾರೆ.
ಕಳೆನಾಶಕನ ಏನು ಇದೆ? ಕಳೆನಾಶಕ ಅಂತ ಜೋಳದ ಮಧ್ಯೆ ಕಳೆ ಬೆಳೆದ್ಬಿಟ್ಟಿದೆ, ಅದಕ್ಕೆ ಹೊಡೆಯೋಕೆ ಬೆಲ್ಟನ್ನ ಸರಿ ಮಾಡಿಕೊಳ್ಳಲಾಗ್ತಿದೆ. ಫಿಲ್ಟರ್ ಮಾಡಿ ಹಾಕೋಬೇಕಾ, ಇಲ್ಲ ಅಂದ್ರೆ ಕಸ ಕಟ್ಟುತ್ತೆ ಅಂತ.
ಹ್ಞೂ.
ಇದೆಲ್ಲ ಚಾರ್ಜಬಲ್ ಕ್ಯಾನ್ಗಳು. ನಮ್ಮದೇ ಒಂದು ಎರಡು ಮೂರು ಇದೆ. ಎರಡ ಮೂರ ನಮ್ದಿರೋದು, ಮೂರು ಕ್ಯಾನ್ ಇಟ್ಕೊಂಡವನೆ. ಶುಂಠಿಗೆ, ಜೋಳಕ್ಕೆ ಎಲ್ಲ ಬೇಕಲ್ಲ ನೋಡಿ, ಆ ರೀತಿ ಹೊಡಿತಾರೆ.
ಸಾಕು ಈಗ ಹಾಕ್ಬೇಡ.
ಕಳೆ ಎಲ್ಲ ತುಂಬ ಚೆನ್ನಾಗಿ ಜಾಸ್ತಿ ಬೆಳೆದು, ತುಂಬ ಚೆನ್ನಾಗಲ್ಲ, ತುಂಬ ಜಾಸ್ತಿ ಬೆಳೆದಿದೆಯಲ್ಲ, ಹಾಗಾಗಿ ಮುಂಚೆನೇ ಹೊಡಿಸ್ಬೇಕಿತ್ತು. ಒಂದು ವೀಕ್ ಮುಂಚೆ ಹೊಡ್ಸಿದ್ರೆ ಚೆನ್ನಾಗಿರೋದು. ಸ್ವಲ್ಪ ಲೇಟ್ ಆಯ್ತು.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.